ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks S K YouTube ಚಾನಲ್ಗೆ ಸ್ವಾಗತ. ಆ ಬನ್ನಿ, N M M S exam ಮತ್ತು N T S C exams ಅಂತೇಳಿ ನಿಮಗೆ ಎಂಟನೇ ಮತ್ತು ಹತ್ತನೇ ತರಗತಿಯ ಪರೀಕ್ಷೆಗೆ ಸಂಬಂಧಪಟ್ಟಂತ ಈ ಎಕ್ಸಾಮ್ಸ್ಗಳು ನಡೀತಿರ್ತಿರ್ತವೆ. ಇದು ಒಂದು ಸ್ಕಾಲರ್ಶಿಪ್ ಎಕ್ಸಾಮ್ಸ್ ಆಗಿರ್ತದೆ. ಇದಕ್ಕೆ ಯಾರ್ಯಾರು ಎಕ್ಸಾಮ್ಸ್ಗಳನ್ನ ಪ್ರಿಪರೇ ಪ್ರಿಪ್ರೇಷನ್ಸ್ಗಳನ್ನ ಮಾಡ್ತಿರ್ತಿರ್ತಾರೆ, ಅವ್ರಿಗೆ ಸಂಬಂಧಪಟ್ಟಂತ ಈ ಕ್ಲಾಸಸ್ಗಳು ಈ ವಿಡಿಯೋನ ಏನಂತ ನೋಡ್ಕೊಳ್ರಿ. ಮತ್ತು ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೀತಿರೋವರೆಗೂ ಕೂಡ ಇದು ಹೆಲ್ಪ್ ಆಗ್ತದೆ. ಯಾಕಂದ್ರೆ ಈ ಚಾಪ್ಟರ್ ಯಾವ್ದಪ್ಪ ಅಂದ್ರೆ ಡೈರೆಕ್ಷನ್ಸ್ ಅಂತ ಕೇಳ್ತೀವಿ. ಡೈರೆಕ್ಷನ್ಸ್ ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲೂ ಕೂಡ ಈ ಪ್ರಶ್ನೆಗಳನ್ನ ಕೇಳ್ತಿರ್ತಾನೆ. ವಿಡಿಯೋನ ಫಸ್ಟ್ ಟೈಮ್ ಯಾರ ಚಾನಲ್ ನೋಡ್ತೀರಪ್ಪ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ವಿಡಿಯೋನ ಏನಂತ ನೋಡ್ಕೊಳ್ರಿ. ಎಲ್ಲಾ ಪ್ರಶ್ನೆಗಳನ್ನ ಇಲ್ಲಿ ನಾನು ಸುಲಭವಾಗಿ ಬಿಡಿಸ್ಕೊತಾ ಹೋಗ್ತಿರ್ತೇನೆ. ಪ್ರಶ್ನೆ ಏನಿದೆಪ್ಪ ಅಂದ್ರ, ಒಂದು ದಿನ ಬೆಳಗ್ಗೆ ಉದಯ ಮತ್ತು ವಿಶಾಲ್ ಕ್ರಾಸಿಂಗ್ನಲ್ಲಿ ಪರಸ್ಪರ ಮುಖಾಮುಖಿಯಾಗಿ ಮಾತನಾಡುತ್ತಿದ್ದರು. ವಿಶಾಲ್ ನೆರಳು ನಿಖರವಾಗಿ ಉದಯನ ಎಡಭಾಗದಲ್ಲಿದ್ದರೆ ಉದಯನ ಎಡಭಾಗದಲ್ಲಿದ್ದರೆ ಉದಯ ಯಾವ ದಿಕ್ಕಿಗೆ ಮುಖ ಮಾಡಿಕೊಂಡಿದ್ದಾನೆ ಅಂತೇಳಿ ಪ್ರಶ್ನೆ ಕೇಳ್ತಾನೆ. ಹೌದಾ? ಈ ಸದ್ ನೋಡ್ರಿ, ಇದನ್ನ ಉದಯ ಮತ್ತು ವಿಶಾಲ ಅನ್ನೋರಿಬ್ರು ಅದಾರ. ಈ ಸದ್ದ ಇಲ್ಲಿ ಮೇಲೆ ನಿಂತ್ರ ಇವನನ್ನ ನಾನು ಯಾರು ತಗೋತೀನಪ್ಪ ಅಂದ್ರ ವಿಶಾಲ ಅಂತ ತಗೊಂಡೆ ಅಂತ ತಿಳ್ಕೊಳ್ರಿ. ಒಂದ್ ಮೇಲೆ ನಿಂತ್ರ ವಿಶಾಲ, ಇವಾಗ ಕೆಳಗೆ ನೀವು ಯಾರಪ್ಪ ಅಂದ್ರ ಉದಯ. ಕೆಳಗೆ ನೀವು ಯಾರು ಇವ? ಉದಯ. ಅಂದ್ರ ಇಬ್ರು ಏನ್ ಮಾಡತ್ತಾರಪ್ಪ ಅಂದ್ರ ಮುಖಾಮುಖಿಯಾಗಿ ಇಬ್ರು ಪರಸ್ಪರನಾಗಿ ಮಾತನಾಡ್ತಾ ಇದ್ದಾರೆ. ಅವಾಗ ಈ ವಿಶಾಲ ಈ ವಿಶಾಲ ಎಲ್ಲದಾನ ಇಲ್ಲದಾನ, ಈ ವಿಶಾಲನ ನೆರಳು ನಿಖರವಾಗಿ ಉದಯನ ಎಡಭಾಗದಲ್ಲಿ ಇರ್ತದೆ. ಉದಯನ ಎಡಭಾಗ ಅಂದ್ರೆ ಯಾವುದು? ಇದು ಉದಯ ಈ ಕಡೆ ಮುಖ ಮಾಡಿ ನಿಂತಾನಪ್ಪ ಅಂದ್ರ ಅವನ ಎಡಭಾಗ ಇದು. ನೆಕ್ಸ್ಟ್ ಆ ಇವನು ಬಲಭಾ ಉದಯನ ಬಲಭಾಗ ಇದು ಆಗ್ತೈತಿ. ಈ ಕಡೆ ಮುಖ ಮಾಡಿ ನಿಂತಾನಪ್ಪ ಅಂದ್ರ ಸರ ಇದು ಯಾವ ದಿಕ್ಕಪ್ಪ ಅಂದ್ರೆ ಈಚೆ ಕಡೆ ಪೂರ್ವ, ಇದು ಯಾವ್ದಪ್ಪ ಅಂದ್ರೆ ಪಶ್ಚಿಮ. ಅವ್ರು ಹೇಳ್ತಾ ಇದ್ದಾರ ಬೆಳಗ್ಗೆ ಬೆಳಗ್ಗೆ ಅಂತಂತಂದಾಗ ಸೂರ್ಯನ ಕಿರಣಗಳು ಏನಾಗ್ತವಪ್ಪ ಅಂದ್ರ ಇವ್ರ ಮೇಲೆ ಈ ಕಡೆಲಿಂದ ಪೂರ್ವ ದಿಕ್ಕಿನಿಂದ ಬಿದ್ದಾಗ ಪೂರ್ವ ದಿಕ್ಕಿನಿಂದ ಬಿದ್ದಾಗ ಇಲ್ಲಿ ನಮ್ಮ ಈ ವಿಶಾಲನ್ನ ಈ ವಿಶಾಲ ನೋಡ್ರಿ, ವಿಶಾಲ್ ಆ ಮುಖಾಮುಖಿಯಾಗಿ ಮಾತನಾಡುತ್ತಿದ್ದ ವಿಶಾಲನ ನೆರಳು ನಿಖರವಾಗಿ ಉದಯನ ಎಡಭಾಗ. ಉದಯನ ಎಡಭಾಗ ಯಾವುದು? ಇದು ಇದು ಎಡಭಾಗ. ಹಾಗಾದ್ರೆ ಈ ಕಡೆ ಏನಾರ ಬಿದ್ದಿತ್ತಪ್ಪ ಅಂದ್ರ ಈ ಸೈಡ್ ಏನಾದ್ರು ಇವನ್ ನೆರಳ ಈ ಕಡೆ ನೆರಳು ಈ ಕಡೆ ಬಿದ್ದಿತ್ತಪ್ಪ ಅಂದ್ರ ಹಾಗಾದ್ರೆ ಉದಯ ಯಾವ ದಿಕ್ಕಿಗೆ ಮುಖ ಮಾಡಿಕೊಂಡಿರ್ತಾನ? ಉದಯ ನೋಡ್ರಿ ಈ ಕಡೆ ಮೇಲೆ ಮುಖ ಮಾಡಿ ನಿಂತಾನೆ. ಹಾಗಾದ್ರೆ ಇವ ಯಾವ ದಿಕ್ಕಿಗೆ ಮುಖ ಮಾಡಿರ್ತಾನ ಅಂದಂಗಾಯ್ತು? ಉತ್ತರ ದಿಕ್ಕಿಗೆ ಮುಖ ಮಾಡಿರ್ತಾನೆ. ಇದನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಒಂದಿಷ್ಟು ಜನ ಸರ್ ಮ್ಯಾಲೆ ಏನ್ ಮಾಡ್ತಾರಪ್ಪ ಅಂದ್ರ ಉದಯನ ತಗೊಂಬಂದಿದ್ದಾರೆ, ಹ್ಮ್ ಕೆಳಗಡೆ ಏನ್ ಮಾಡ್ತಾರಪ್ಪ ಅಂದ್ರ ವಿಶಾಲ್ನ ತಗೊಂಬರ್ತಾರೆ. ಒಂದ್ ವೇಳೆ ಅವ್ರು ಹೇಳಿದ ಪ್ರಕಾರ ಈಗ ಸ್ವಲ್ಪ ಚೇಂಜಸ್ ಆಗ್ತೈತಿ ನೋಡ್ರಿ. ಈಗ ಒಂದ್ ವೇಳೆ ಆ ವಿಶಾಲ್ನ ನೆರಳು ಉದಯನ ಎಡಭಾಗ, ಉದಯನ ಎಡಭಾಗದಲ್ಲಿ ಅಂದ್ರೆ ಉದಯನ ಎಡಭಾಗ ಇದು ಉದಯನ ಎಡಭಾಗದಲ್ಲಿ ಈ ವಿಶಾಲ ನೆರಳು ಏನಾರ ಬಿದ್ದಿತ್ತಪ್ಪ ಅಂದ್ರ ನೋಡ್ರಿ ಇವ ಯಾವ ದಿಕ್ಕಿಗೆ ಮುಖ ಮಾಡಿರ್ತಾನಪ್ಪ ಅಂದ್ರೆ ಉದಯ ದಕ್ಷಿಣ ದಿಕ್ಕಾಗ್ತದೆ. ಹೀಗಾಗಿ ಇದು ಸಮಂಜಸ ಅನ್ಸಲ್ಲ. ಬಟ್ ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂದ್ರ ಉತ್ತರ ಏನಾಗ್ತದಪ್ಪ ಅಂದ್ರ ಸರಿ ಉತ್ತರ ಆಗ್ತದೆ. ಇದೇ ರೀತಿಯಾಗಿ ನೆಕ್ಸ್ಟ್ ಪ್ರಶ್ನೆ ಏನ್ ಕೇಳ್ತಾನ ಅಂತೇಳಿ ನೋಡ್ಕೊತ ಬಂದಾಗ ಇಲ್ಲಿ ಆ ನಾಲ್ಕು ನಗರಗಳಿದಾವೆ. ಯಾವ ನಗರಗಳಪ್ಪ ಅಂದ್ರೆ ನಾಲ್ಕು ಪಟ್ಟಣಗಳಿದಾವೆ, ಪಿ, ಕ್ಯೂ, ಆರ್ ಮತ್ತು ಟಿ ಅಂತೇಳಿ. ಅದ್ರ ಒಳಗಡೆ ಇಲ್ಲಿ ಎಲ್ಲೆಲ್ಲ ಸ್ಟೇಟ್ಮೆಂಟ್ಗಳಿದಾವೆ. ಈ ಸ್ಟೇಟ್ಮೆಂಟ್ ಓದ್ಕೋತಾನೆ ನೀವು ಏನು ಮಾಡಬೇಕಪ್ಪ ಅಂದ್ರೆ ನಕ್ಷೆ ಹಾಕೋತಾ ಹೋಗ್ಬೇಕು. ಅಂದಾಗ ಈ ಕ್ವಶನ್ಸ್ಗಳನ್ನ ನಮ್ಗೆ ಸುಲಭವಾಗಿ ಬಿಡಿಸೋಕೆ ಸಾಧ್ಯ. ಹಾಗಾದ್ರೆ ನಮ್ಗೆ ಇಲ್ಲಿ ನೋಡ್ರಿ, ಕ್ಯೂ ಪಿ ಯ ನೈಋತ್ಯಕ್ಕೆ ನೋಡ್ರಿ, ಕ್ಯೂ ಲಿಂತ್ರ ಸ್ಟಾರ್ಟ್ ಮಾಡ್ಬೇಕು. ಈಗ ಕ್ಯೂ ಯ ಪಿ ಯ ನೈಋತ್ಯಕ್ಕೆ ಅಂತ ಅಂದ್ರೆ ಕ್ಯೂ ನನಗ ಎಲ್ಲದ ಅಂದ್ರ ಪಿ ಯ ನೈಋತ್ಯಕ್ಕ, ಅಂದ್ರೆ ಪಿ ಇಲ್ಲದ, ಪಿ ಯ ನೈಋತ್ಯ ಎಲ್ಲದಪ್ಪ ಅಂದ್ರೆ ಕ್ಯೂ ಇಲ್ಲದ. ಸರ್ ಇದನ್ನ ಹೆಂಗೆ ಹಾಕಿದ್ರು? ಸುಮ್ಮ ಅಂದಾಜು ಹಾಕಿದ್ರಲ್ಲ, ಪಿ ಯ ನೈಋತ್ಯ ಕ್ಯೂ ಐತೈತಿ ನೋಡ್ರಿ. ಕ್ಯೂ ಈ ಕ್ಯೂ ಯು ಕ್ಯೂ ಯು ಅಂತ ಮಾಡ್ರದಂದ್ರೆ ನಿಮ್ಗೆ ಕನ್ಫ್ಯೂಸ್ ಆಗ್ತಂದ್ರೆ ಕ್ಯೂ ಯು ಪಿ ಯ ನೈಋತ್ಯಕ್ಕೆ. ಸರ್ ಮೇನ್ ದಿಕ್ಕುಗಳನ್ನ ಉಪದಿಕ್ಕುಗಳನ್ನ ಈ ತರ ನೀವು ಮೊದಲು ತಕೊಂಬಿಡ್ಬೇಕು, ಅಂದಾಗ ನಿಮ್ಗೆ ಗೊತ್ತಾಗ್ಬಿಡ್ತದೆ. ಸರ್ ಇದು ಪೂರ್ವ ದಿಕ್ಕ, ನಿನ್ನ ಬಲಕ್ಕಿರುವುದೇ ಯಾವತ್ತಲೂ ಪೂರ್ವ, ನಿನ್ನ ಎಡಕ್ಕಿರುವುದೇ ಪಶ್ಚಿಮ, ಮೇಲಿರುವುದೇ ಉತ್ತರ, ಕೆಳಗಡೆ ಇರುವುದೇ ದಕ್ಷಿಣ. ಇನ್ನು ಉಪದಿಕ್ಕುಗಳಂತಂದಾಗ ಇದು ವಿ ಇ ಎನ್ ಎ ವೀಣಾ ಅಂತೇಳಿ ನೆನಪಿಡ್ಬೇಕಂತ ಹೇಳಿದ್ದೀನಿ. ಹಾಂ, ವಾಯುವ್ಯ, ಈಶಾನ್ಯ, ನೈಋತ್ಯ, ಆಗ್ನೇಯ ಅಂತೇಳಿ. ಹಾಗಾದ್ರೆ ಈ ಪಿ ಪಿ ಇಲ್ಲಿ ಸೆಂಟರ್ ಅದ ಅಂತ, ಪಿ ಇಲ್ಲದ ಅಂತ ಕೊಡ್ರಿ. ಪಿ ಯ ನೈಋತ್ಯ ಅಂದ್ರೆ ಹಿಂಗೆ ಬರ್ಬೇಕಾಯ್ತು ನೋಡ್ರಿ, ಪಿ ಯ ನೈಋತ್ಯಕ್ಕೆ ಕ್ಯೂ ಅಂತ. ಹಾಗಾದ್ರೆ ಕ್ಯೂ ಪಿ ಯ ನೈಋತ್ಯಕ್ಕೆ. ಇನ್ನು ನೆಕ್ಸ್ಟ್ ನೋಡ್ರಿ, ಆರು ಕ್ಯೂ ಪೂರ್ವಕ್ಕೆತ್ತ. ಈ ಆರ ಕ್ಯೂ ಪೂರ್ವ, ಕ್ಯೂ ಪೂರ್ವ ಅಂದ್ರೆ ಏನು? ಪೂರ್ವ ಅಂದ್ರೆ ಇದು. ಹಾಗಾದ್ರೆ ಕ್ಯೂ ಪೂರ್ವಕ್ಕ ಆರ ಇಲ್ಲಿ ಹಾಕ್ತೇನೆ ನಾನು, ಆರ ಇಲ್ಲಿ ಹಾಕ್ತೇನೆ, ಹೌದಾ? ನೆಕ್ಸ್ಟ್ ನೋಡ್ರಿ, ಮತ್ತು ಪಿ ಯ ಆಗ್ನೇಯಕ್ಕೆ, ಕ್ಯೂ ಬಗ್ಗೆ ಇದು ಆರ್ ಬಗ್ಗೆ ಮಾತಾಡತ್ತೀವಿ. ಆರು ಕ್ಯೂ ಪೂರ್ವಕ್ಕೆ ಮತ್ತು ಪಿ ಯ ಆಗ್ನೇಯಕ್ಕೆ. ಪಿ ಆಗ್ನೇಯಕ್ಕೆ ಆರ್ ಆಕೈತಿ ನೋಡ್ರಿ. ಪಿ ಆಗ್ನೇಯ ಅಂದ್ರೆ ಇದು ನೋಡ್ರಿ, ಆಗ್ನೇಯ ದಿಕ್ಕು ಹಿಂಗ್ ಬರ್ಬೇಕು, ಹೌದಾ? ಆಗ್ನೇಯ ದಿಕ್ಕು ಈ ತರ ಬರ್ಬೇಕು, ಈ ತರ ಪಿ ಆಗ್ನೇಯ ಇದು ಆಗ್ತೈತೆ, ಹೌದಾ? ಓಕೆ. ಇನ್ನು ನೆಕ್ಸ್ಟ್ ನೋಡ್ರಿ, ಟಿ ಯು ಕ್ಯೂ ಪಿಗೆ, ಈ ಕ್ಯೂ ಪಿಗೆ ನೇರದಲ್ಲಿದೆ, ಆರ್ಗೆ ಉತ್ತರದಲ್ಲಿದೆ. ಆರ್ಗೆ ಉತ್ತರದಲ್ಲಿರುತ್ತೆ, ಕ್ಯೂ ಪಿಗೆ ನೇರದಲ್ಲಿದೆಯಪ್ಪ ಅಂದ್ರೆ ಟಿನ ಇಲ್ಲಿ ಹಾಕ್ಬಿಡ್ರಿ. ನೋಡ್ರಿ, ಕ್ಯೂ ಪಿಗೆ ಸ್ಟೇಟ್ ಐತೆ, ಹೌದಾ? ಕ್ಯೂ ಮತ್ತು ಪಿಗೆ ನೇರದಲ್ಲಿದೆಯತ್ತ, ಆರ್ಗೆ ಉತ್ತರದಲ್ಲಿ, ಆರ್ ಅದಕ್ಕೆ ಉತ್ತರ ಅಂದ್ರೆ ಉತ್ತರ ಅಂದ್ರೆ ಮೇಲೆ, ಹಾಗಾದ್ರೆ ಆರ್ಗೆ ಉತ್ತರ ಅಂದ್ರೆ ಮೇಲೆ. ಇಷ್ಟು ನಕ್ಷೆ ಹಾಕಿಬಿಟ್ರೆ ಸಾಕು, ನಮಗ ಕ್ವಶನ್ಸ್ಗೆ ಆನ್ಸರ್ನ ಮಾಡ್ಬೋದು. ಈಗ ಕ್ಯೂ ಪಿಗೆ ನೇರದಲ್ಲಿ, ಆರ್ ಉತ್ತರದಲ್ಲಿದೆ. ಈ ಪಿ ಯು ಯಾವ ದಿಕ್ಕಿನಲ್ಲಿ ಟಿ ಇದೆ ಅಂತ ಕ್ವಶನ್ಸ್ನ ಕೇಳ್ತಾರೆ. ಈ ಪಿ ಇಲ್ಲೈತಿ, ಈಗ ಪಿಗೆ ಯಾವ ದಿಕ್ಕಿನಲ್ಲಿ ಟಿ ಐತಿ? ಟಿ ನೋಡ್ರಿ, ಇದು ಯಾವ ದಿಕ್ಕಿದು? ಮೇಲೆ ಹಿಂಗೆ ಹೋಗುದು, ಇದು ಯಾವ ದಿಕ್ಕು ನೋಡ್ರಿ, ಇದು ಈಶಾನ್ಯ. ಹಾಗಾದ್ರೆ ಯಾವ ದಿಕ್ಕಿನಲ್ಲಿ ಕಂಡು ಬರ್ತದಪ್ಪ ಅಂದ್ರೆ ಪಿಗೆ ಈ ಟಿ ಈಶಾನ್ಯ ದಿಕ್ಕಿನಲ್ಲಿ ಕಂಡು ಬರ್ತದೆ. ರೈಟ್ ಆನ್ಸರ್ ಎಲ್ಲೈತಿ? ಆಪ್ಷನ್ಸ್ ಬಿ ಇದಾಗೈತಿ. ಬಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ. ನೀವೆಲ್ಲ ಇದನ್ನ ನೀವು ಬರೀ ಕ್ವಶನ್ ಪೇಪರ್ ಇದನ್ನ ಬಿಡಿಸ್ತಾ ಇರೋದು. ಇದಕ್ಕೆ ಚಾಪ್ಟರ್ ಹೇಳಿದನ ಸರ್, ಇದಕ್ಕೆ ಲೆಫ್ಟ್ ರೈಟ್ ಹೆಂಗ, ಉಪದಿಕ್ಕುಗಳನ್ನ ಯಾವ ಥರ ನೀವು ಹೇಳಕತ್ತೀರಿ, ಎಲ್ಲ ನಿಮ್ ಕನ್ಫ್ಯೂಸ್ಗಳು ಕ್ಲಿಯರ್ ಆಗ್ಬೇಕಪ್ಪ ಅಂದ್ರೆ ಡೈರೆಕ್ಷನ್ಸ್ಗಳಂತೇಳಿ ಚಾಪ್ಟರ್ ಹೇಳಿದ್ದೀನಿ ಮೆಂಟಲ್ ಅಬಿಲಿಟಿದು. ಹ್ಞೂ ನೀವು ಅದನ್ನು ಚಾಪ್ಟರ್ ನೋಡಿದ್ರಪ್ಪ ಅಂದ್ರೆ ಕ್ಲಿಯರ್ ಆಗ್ತದೆ. ಓಕೆ, ಇದು ಕ್ವಶನ್ ಪೇಪರ್ಗಳನ್ನು ಮಾತ್ರ ಡಿಸ್ಕಸ್ನ ಮಾಡ್ತಿರ್ತಾನೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತ ನೋಡ್ರಿ. ಸ್ವಲ್ಪ ಕ್ವಶನ್ಸ್ಗಳು ಡಿಫ್ರೆಂಟ್ ಆಗಿರ್ತಾವೆ. ಅವಕ್ಕೂ ನಾ ಹೇಳ್ಕೊತ ಹೋಗ್ತಿರ್ತೀನಿ. ನೀವು ಸಮಾಧಾನದಿಂದ ಏನು ಮಾಡಕಪ್ಪ ಅಂದ್ರೆ ಈ ವಿಡಿಯೋನ ಎಂತ ನೋಡ್ರಿ, ಎಲ್ಲ ಪ್ರಶ್ನೆಗಳು ಗೊತ್ತಾಗ್ತಾವೆ. ನೋಡ್ರಿ, ಮಧು ಉತ್ತರಕ್ಕೆ ಹದಿನೈದು ಮೀಟರ್ ನಡೆಯುತ್ತಾಳೆ. ನಂತರ ಅವಳು ತೊಂಬತ್ತು ಡಿಗ್ರಿನಲ್ಲಿ ಎಡಕ್ಕೆ ತಿರುಗಿ ಮೂವತ್ತು ಮೀಟರ್ ನಡೆಯುತ್ತಾಳೆ. ನಂತರ ತೊಂಬತ್ತು ಡಿಗ್ರಿನಲ್ಲಿ ಬಲಕ್ಕೆ ತಿರುಗಿ ಇಪ್ಪತ್ತೈದು ಮೀಟರ್ ನಡೆಯುತ್ತಾಳೆ. ಅವಳು ಪ್ರಾರಂಭ ಹಂತದಿಂದ ಎಷ್ಟು ದೂರದಲ್ಲಿದ್ದಾಳೆ ಮತ್ತು ಯಾವ ದಿಕ್ಕಿನಲ್ಲಿದ್ದಾಳೆ ಅಂತ ಪ್ರಶ್ನೆ ಇದೆ. ಓಕೆ ಓಕೆ ಯಾಕಡೆ ಸ್ಟಾರ್ಟ್ ಮಾಡ್ಯಾಳ ಈಗ? ಮೊದಲು ಜರ್ನಿ ಹದಿನೈದು ಅಂದ್ರೆ ಮೊದಲು ಉತ್ತರಕ್ಕೆ ಹದಿನೈದು ಮೀಟರ್ ನಡೀತಾಳ. ಇದು ಆರಂಭ ಪಾಯಿಂಟ್ ಅಂತ ತಿಳ್ಕೊಡ್ರಿ. ಉತ್ತರಕ್ಕೆ ಹದಿನೈದು ಮೀಟರ್ ನಡೀತಾಳ ಅಂದ್ರೆ ಮೇಲೆ ಕಳಿಸ್ರಿ, ಎಷ್ಟು ಹದಿನೈದು ಮೀಟರ್ ನಡೆದ್ಲ ಅಂತ ತಿಳ್ಕೊಡ್ರಿ. ನಂತರ ಅವಳು ತೊಂಬತ್ತು ಡಿಗ್ರಿನಲ್ಲಿ, ತೊಂಬತ್ತು ಡಿಗ್ರಿ ಅಪ್ಪ ಅಂದ್ರ ಎಡಕ್ಕೆ ಅಂತ ಹೇಳ್ತಾರೆ. ಮತ್ತೆ ಎಡಕ್ಕೆ ಅಂತಂತಂದಾಗ ಈ ಕಡೆ ಹೋಗ್ತದಾಗ ಆಕಿಂದ ಎಡ ಇದು ಆಗ್ತದ, ಬಲ ರೈಟ್ ಸೈಡ್ ಈ ಸೈಡ್ ಆಗ್ತದೆ. ಎಡಕ್ಕೆ ತೊಂಬತ್ತು ಡಿಗ್ರಿ ಅಂದ್ರೆ ಒಂದು ಮೇನ್ ದಿಕ್ಕಿನಿಂದ ಇನ್ನೊಂದು ಮೇನ್ ದಿಕ್ಕಿಗೆ ತಿರುಗಿದಾಗ ತೊಂಬತ್ತು ಡಿಗ್ರಿ ಆಗಿರ್ತದೆ. ಹೀಗಾಗಿ ತೊಂಬತ್ತು ಡಿಗ್ರಿ ಹಿಂಗೆ ತಿರುಗಿಲ್ಲ ಅಂತ ತಿಳ್ಕೊಡಿ. ತಿರುಗಿ ಎಷ್ಟು ಹೋಗ್ತಾಳಕ್ಕೆ ಮತ್ತೆ ಮೂವತ್ತು ಮೀಟರ್ ಹೋಗ್ತಾಳತ್ತೆ, ಮೂವತ್ತು ಮೀಟರ್ ನಡೆಯುತ್ತಾಳೆ. ನಂತರ ತೊಂಬತ್ತು ಡಿಗ್ರಿನಲ್ಲಿ ಬಲಕ್ಕೆ ತಿರುಗಿ ಇಪ್ಪತ್ತೈದು ಮೀಟರ್ ನಡೀತಾಳೆ. ಮತ್ತೆ ಏನಪ್ಪ ಅಂದ್ರೆ ಬಲಕ್ಕೆ ತಿರುಗಿ ಇಪ್ಪತ್ತೈದು ಮೀಟರ್. ಬಲ ಅಂದ್ರೇನು? ಕೆಳಗೆ ಈ ಸೈಡ್ ಬಂದಾಗ ಲೆಫ್ಟ್ ಕೆಳಗಡೆ ಆಗ್ತದ, ರೈಟ್ ಮೇಲೆ ಆಗ್ತದೆ. ಇಪ್ಪತ್ತೈದು ಮೀಟರ್ ಮೇಲೆ ಹೋಗ್ತದೆ ಅಂದ್ರೆ ಇಪ್ಪತ್ತೈದು ಮೀಟರ್ ಮೇಲೆ ಬರ್ಕೊಡ್ರಿ ಇಲ್ಲಿ ಇಪ್ಪತ್ತೈದು ಮೀಟರ್ ಮೇಲೆ ಆಯ್ತು. ಅವಳು ಪ್ರಾರಂಭ ಹಂತದಿಂದ ಎಷ್ಟು ದೂರದಲ್ಲಿದ್ದಾಳೆ ಮತ್ತು ಯಾವ ದಿಕ್ಕಿನಲ್ಲಿದ್ದಾಳೆ ಅಂತ ಪ್ರಶ್ನೆ ಇದೆ. ಸರ, ಆರಂಭ ಪಾಯಿಂಟ್ ಯಾವುದು? ಇದು. ಅಂತ್ಯ ಪಾಯಿಂಟ್ ಯಾವುದಕ್ಕಿಂದೀಗ? ಅಂತ್ಯ ಪಾಯಿಂಟ್ ಯಾವುದು? ಇಲ್ಲಿದೆ. ಅಂತ್ಯ ಪಾಯಿಂಟ್ ಇಲ್ಲಿದೆ. ಹಾಗಾದ್ರೆ ಇಲ್ಲಿಂತ್ರ ಇಲ್ಲಿಗೆ ಅವಳು ಎಷ್ಟು ದೂರದಲ್ಲಿದ್ದಾಳೆ ಅನ್ನೋದೇ ಒಂದು ಸ್ಲೋಪ್ ಹಾಕ್ಬೇಕು ನಾವು. ಸ್ಲೋಪ್ ಹಾಕಿ ಈಗ ಓಕೆ, ಇದನ್ನ ಪೈಥಾಗೋರಸ ನಿಯಮಕ್ಕೆ ಏನಾಗ್ತದಪ್ಪ ಅಂದ್ರೆ ಈ ಥರ ಸ್ಲೋಪ್ ಹಾಕೋಬೇಕು. ಸ್ಲೋಪ್ ಹಾಕೊಂಡಾಗ ನಮ್ಗೆ ಗೊತ್ತಾಗ್ತದ ಸರ ಇದು ಹದಿನೈದು ಅದಪ್ಪ ಅಂದ್ರೆ ಇದು ಅಪೋಸಿಟ್ ಇದನ್ನು ಏನಿರ್ತದಪ್ಪ ಅಂದ್ರೆ ಹದಿನೈದು ಇರ್ತದೆ. ಇದು ಇಲ್ಲಿ ನಿಂತ್ರ ಮ್ಯಾಗ ಎಷ್ಟು ಹೋಗ್ಯಾಳಕಿ? ಇಪ್ಪತ್ತೈದು ಹೋಗ್ಯಾಳ. ಹಾಗಾದ್ರೆ ಇದು ಹದಿನೈದು, ಇಲ್ಲಿ ನಿಂತ್ರ ಇದು ಹದಿನೈದು, ಮ್ಯಾಗ ಇಪ್ಪತ್ತೈದು, ಟೋಟಲ್ ಇದು ಇಲ್ಲಿ ನಿಂತ್ರ ಇಲ್ಲಿ ಲೆಂತ್ ಎಷ್ಟಾಯ್ತು ನೋಡ್ರಿ ಈ ಸೈಡ್ದು. ಇದನ್ನ ಹೆಸರು ಕೊಟ್ಬಿಡ್ರಿ, ಇದು ಎ, ಇದು ಬಿ, ಇದು ಸಿ ಅಂತೇಳಿ. ಓಕೆ, ಪೈಥಾಗೋರಸ್ ಪ್ರಮೇಯ ಪ್ರಕಾರ ಎ ಬಿ ಎಷ್ಟಾಯ್ತು ನೋಡಿ ಟೋಟಲ್, ಇಲ್ಲಿ ನಿಂತ್ರ ಇದು ಹದಿನೈದು, ಇಲ್ಲಿ ನಿಂತ್ರ ಇಪ್ಪತ್ತೈದು, ಟೋಟಲ್ ಎಷ್ಟಾಯ್ತು? ಹದಿನೈದು ಒಂದು ಇಪ್ಪತ್ತೈದು, ಇದು ನಲವತ್ತಾಯ್ತು. ಹಾಗಾದ್ರೆ ಎ ಬಿ ಎಷ್ಟಾಯ್ತು? ನಲವತ್ತಾಯ್ತು ಸರ. ಹಾಗಾದ್ರೆ ನೀವು ಇಲ್ಲಿ ಒಂದು ಅರ್ಥ ಮಾಡ್ಕೋಬೇಕು, ಇದು ಕೆಳಗಡೆ ಮೂವತ್ತದಂದ್ರೆ ಇದನ್ನು ಎಷ್ಟು ಇರ್ತದಪ್ಪ ಅಂದ್ರೆ ಮೂವತ್ತು ಇರ್ತದೆ, ಹೌದಾ? ಇದು ಮೂವತ್ತದಪ್ಪ ಅಂದ್ರೆ ಇದು ಕೆಳಗೂ ಎಷ್ಟು ಇರ್ತದಪ್ಪ ಅಂದ್ರೆ ಮೂವತ್ತು ಇರ್ತೈತಿ. ಇದು ಎಷ್ಟೈತಿ? ನಲವತ್ತೈತಿ. ಹಾಗಾದ್ರೆ ಬಿ ಸಿ ಎಷ್ಟಾಯ್ತು? ನಲವತ್ತಾಯ್ತು. ಎ ಬಿ ಎಷ್ಟಾಯ್ತು? ಸಾರಿ, ಬಿ ಸಿ ಎಷ್ಟಾಯ್ತು? ಮೂವತ್ತಾಯ್ತು. ಎ ಬಿ ಎಷ್ಟಾಯ್ತು? ನಲವತ್ತಾಯ್ತು. ಹಾಗಾದ್ರೆ ಎ ಸಿ ಕಂಡುಹಿಡಿಬೇಕು. ಎ ಸಿ ಕಂಡುಹಿಡಿಬೇಕಪ್ಪ ಅಂದ್ರೆ ಸೂತ್ರ ಐತಲ್ಲ, A C square is equal to Pythagoras ಸೂತ್ರ ಏನು ಹೇಳ್ತದ? A C square is equal to A B square plus ಏನಪ್ಪ ಅಂದ್ರೆ ಬಿ ಸಿ ಸ್ಕ್ವೇರ್ ಅಂತೇಳಿ. ಎ ಸಿ ಸ್ಕ್ವೇರ್ ನಾನು ಕಂಡುಹಿಡಿಯಾಕತ್ತೀನಿ. ಎ ಬಿ ಎಷ್ಟು ಬಂದೈತಿ ಇಲ್ಲಿ? ಟೋಟಲ್ ಎಷ್ಟಾಯ್ತು? ಹದಿನೈದು ಒಂದು ಇಪ್ಪತ್ತೈದು ಎರಡು ಕೂಡಿಸಿದ್ರೆ ನಲವತ್ತು ಬಂತು, ನಲವತ್ತು ವರ್ಗ ಪ್ಲಸ್ ನೆಕ್ಸ್ಟ್ ಬಿ ಸಿ ಎಷ್ಟೈತಿ? ಮೂವತ್ತೈತಿ, ಮೂವತ್ತರ ಸ್ಕ್ವೇರ್. ಹೌದಾ? ಇಲ್ಲಿ ನಾಲ್ಕು ಇತ್ತಪ್ಪ ಅಂದ್ರೆ ನಾಲ್ಕರ ವರ್ಗ ಬರ್ರಿ, ಒಂದು ಜೀರೋ ಅಂತಂದ್ರೆ ಎರಡು ಜೀರೋ ಕೊಡ್ಬೇಕು. ವರ್ಗ ಸಂಖ್ಯೆ ನಲವತ್ತರ ವರ್ಗ ಹದಿನಾರು ನೂರು ಆಗ್ತದೆ. ಇಲ್ಲಿ ಮೂವತ್ತರ ವರ್ಗ ಒಂಬೈನೂರು ಆಗ್ತದೆ. ಹಾಂ, ಮೂರು ವರ್ಗ ಬರೀರಿ ಒಂಬತ್ತು, ಒಂದು ಜೀರೋ ಇತ್ತಂದ್ರೆ ಡಬಲ್ ಜೀರೋ ಕೊಡ್ರಿ. ಎರಡು ಕೂಡಿಸ್ರಿ, ಎಷ್ಟಾಗ್ತೈತೆ ನೋಡ್ರಿ, ಹದಿನಾರು, ಇದು ಹದಿನಾರು ನೂರು, ಇದು ಎಷ್ಟಪ್ಪ ಅಂದ್ರೆ ಒಂಬತ್ತು ನೂರು. ಎರಡು ಕೂಡಿಸಿದಾಗ ಎಷ್ಟಾಯ್ತು? ಹದಿನಾರು ನೂರು ಮ್ಯಾಗಿಂದ ಒಂದು ನಾಲ್ಕುನೂರು ಕೂಡಿಸ್ರಿ, ಹದಿನಾರು ನೂರು ಒಂದು ಇದಕ್ಕೆ ನಾಲ್ಕುನೂರು ಕೂಡಿಸಿದಾಗ ಎಷ್ಟಾಯ್ತು? ಎರಡು ಸಾವಿರ ಆಯ್ತು. ಮ್ಯಾಗಿಂದ ಐದುನೂರು, ಎರಡು ಸಾವಿರದ ಐದುನೂರು. ಹೌದಾ? ಎರಡು ಸಾವಿರದ ಐದುನೂರು ಆಯ್ತು. ಈ ಎರಡು ಸಾವಿರದ ಐದುನೂರು ಈ ಕೊಟ್ಟಂಥ ಆಪ್ಷನ್ಸ್ ಒಳಗಡೆ ಯಾವುದು ಉತ್ತರ ಆಗ್ತದೆ? ಎರಡು ಸಾವಿರದ ಐದುನೂರು ಇದು ಎಷ್ಟರದಪ್ಪ ಅಂದ್ರೆ ಇಪ್ಪತ್ ಐವತ್ತರ ವರ್ಗ ಇದು. ಐದು ನೋಡ್ರಿ, ಐವತ್ತರ ವರ್ಗ, ಐವತ್ತರ ವರ್ಗ ಎಷ್ಟಾಗ್ತದೆ ನೋಡ್ರಿ, ಎರಡು ಸಾವಿರದ ಐದುನೂರು ಆಗ್ತದೆ. ಐದರ ವರ್ಗ ಎಷ್ಟು? ಇಪ್ಪತ್ತೈದು. ಒಂದು ಜೀರೋ ಇತ್ತಂದ್ರೆ ಎರಡು ಜೀರೋ ಕೊಡ್ಬೇಕು. ಐದರ ವರ್ಗ ನಮ್ಗೆ ಎರಡು ಸಾವಿರದ ಐದುನೂರು ಸಿಗ್ತದೆ. ಎರಡು ಸಾವಿರದ ಐದುನೂರು ಎರಡು ಎಲ್ ಸಾರಿ ಐವತ್ತು ಐವತ್ತು ಎಲ್ಲೈತೆ ನೋಡ್ರಿ, ಇಲ್ಲಿ ಐವತ್ತೈದು ಐತಿ, ಇದು ಆಗಲ್ಲ, ಇದು ಅರವತ್ತೈತಿ, ಇದು ಆಗಲ್ಲ ಸರ್, ಇಲ್ಲಿ ಐವತ್ತೈತಿ, ಇಲ್ಲಿ ಐವತ್ತೈತಿ. ಈಗ ಯಾವುದು ಸರಿ ಉತ್ತರ ಆಗ್ತದೆ? ಮತ್ತು ದಿಕ್ಕಿನಲ್ಲಿ ದಿಕ್ಕನ್ನು ನೋಡ್ಬೇಕು ನಾವು. ಐವತ್ತರ ವರ್ಗ ಏನೋ ನಾವು ಕಂಡು ಹಿಡ್ಕೊಂಡಿವಿ, ಐವತ್ತಂತೂ ಅದು ಡಿಸ್ಟೆನ್ಸ್ ಐತೆ ಅನ್ನೋದು ಗೊತ್ತಾಯ್ತು. ಹಾಗೂ ಹಂತದ ಎಷ್ಟು ದೂರದಲ್ಲಿದ್ದಾಳೆ ಮತ್ತು ಯಾವ ದಿಕ್ಕಿನಲ್ಲಿದ್ದಾಳೆ, ಎಲ್ಲಿಂದ ಪ್ರಾರಂಭ ಹಂತದಿಂದ ಎಷ್ಟು ದೂರದಲ್ಲಿದ್ದಾಳೆ, ಪ್ರಾರಂಭ ಹಂತದಿಂದ ಎಷ್ಟು ದೂರದಲ್ಲಿದ್ದಾಳೆ, ಇದು ಎಷ್ಟು ದೂರ, ಇದು ಯಾವ ದಿಕ್ಕಿದು? ಹೌದಾ? ಇದು ಯಾವ ದಿಕ್ಕಿದು? ವಾಯುವ್ಯ ದಿಕ್ಕಿದು. ಹೌದಾ? ನೀವು ಈ ಥರ ತೆಗೆದ್ರಪ್ಪ ಅಂದ್ರೆ ವಿ ಇ ಅಂದ್ರೆ ವಿ ಅಂದ್ರೆ ಈ ಥರ ಹೋಗೈತೆ ಅದು, ಇಲ್ಲಿ ಪ್ರಾರಂಭದಿಂದ ಈ ಥರ ಹೋಗೈತಿ. ಹಾಗಾದ್ರೆ ಇದು ಯಾವ ದಿಕ್ಕಾಗಿರ್ತದಪ್ಪ ಅಂದ್ರೆ ವಾಯುವ್ಯ ದಿಕ್ಕ. ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ. ಇವಕ್ಕೆಲ್ಲ ಪೇಷನ್ಸ್ ಬೇಕ್ರಿ. ಹಾಂ, ಈ ಎಕ್ಸಾಮ್ಸ್ಗಳಿಗೆ ನಿಮ್ಮ ಲೆವೆಲ್ಗೆ ಈ ಎಕ್ಸಾಮ್ಸ್ಗಳಲ್ಲಿ ಕ್ವಶನ್ಸ್ಗಳನ್ನ ಕೇಳಬಾರ್ದು, ಬಟ್ ಕೇಳ್ತಾನೆ. ಇವಕ್ಕನ್ನು ಪ್ರಾಕ್ಟೀಸ್ ಮಾಡಿದ್ರಪ್ಪ ಅಂದ್ರೆ ಭಾಳ ಸುಲಭವಾಗಿ ನೀವು ಬಿಡಿಸ್ಕೋಬೋದು. ನಾನು ಇದನ್ನು ಲೆಕ್ಕ ಮಾಡಿ ಹೇಳೋದು ಹೇಳಿದೆ ಇಲ್ಲಿ, ಬಟ್ ಇದನ್ನು ಲೆಕ್ಕ ಮಾಡಿಸಿ ಹೇಳಂಗಿಲ್ಲ ನಾನು ಆಫ್ಲೈನ್ ಒಳಗಡೆ. ಏನಿಲ್ಲ, ಡೈರೆಕ್ಟ್ ಹಿಂಗೆ ಲೆಕ್ಕ ಹಾಕೊಂಬಿಟ್ರೆ ಅಂದ್ರೆ ನಲವತ್ತಂದ್ರೆ ನಲವತ್ತರ ವರ್ಗ ಹದಿನಾರು ನೂರು ಮೈಂಡ್ನಲ್ಲಿ ಇಟ್ಬೋದು. ಹಿಂಗೆ ಮೂವತ್ತದಂದ್ರೆ ಮೂವತ್ತರ ವರ್ಗ ಒಂಬತ್ತು ನೂರು ಮೈಂಡ್ನಾಗಿದೆ. ಇದನ್ನು ಬರ್ಕೊಳ್ಳೇಬೇಕಂತೇನಿಲ್ಲ. ಎರಡು ಕೂಡಿಸಿದಾಗ ಇಪ್ಪತ್ತೈದು ನೂರು ಹಾಕೋದು, ಇಪ್ಪತ್ತೈದು ನೂರು ಎಷ್ಟು ವರ್ಗ ಆಗಿರ್ತದಪ್ಪ ಅಂದ್ರೆ ಐವತ್ತರ ವರ್ಗ ಸಂಖ್ಯೆ ಆಗಿರ್ತೈತಿ. ವರ್ಗ ಸಂಖ್ಯೆಗಳನ್ನು ಹತ್ತರಿಂದ ಹಿಡಿದು ಹ್ಮ್, ಹತ್ತರ ತನಕ ಬಂದ್ರೆ ನಿಮ್ಗೆ ಸಾಕು. ನೀವು ನೂರು ವರ್ಗ, ಎರಡುನೂರು ವರ್ಗ, ಮುನ್ನೂರು ವರ್ಗ ಯಾವುದೇ ವರ್ಗ ಸಂಖ್ಯೆ ಕೇಳಿ ಸುಲಭವಾಗಿ ಬಿಡಿಸೋದನ್ನ ಯಾವ ಥರ ಅಂತೇಳಿ ನಾನು ಆಲ್ರೆಡಿ ಟ್ರಿಕ್ಸ್ಗಳನ್ನು ಸಾಕಷ್ಟು ಹೇಳಿದ್ದೀನಿ. ಅವೆಲ್ಲ ಚಾನಲ್ನಲ್ಲಿ ತಾವು ನೋಡಿರ್ತಿರ್ತೀರಿ ರೆಗ್ಯುಲರ್ ನೋಡೋರಿಗೆ. ಇನ್ನು ಇಲ್ಲಪ್ಪ ಅಂದ್ರೆ ನೀವು ಟ್ರಿಕ್ಸ್ಗಳನ್ನು ನೋಡ್ರಿ, ಗೊತ್ತಾಗ್ತದೆ. ನೆಕ್ಸ್ಟ್ ಪ್ರಶ್ನೆ ಪ್ರಶ್ನೆ ಏನಿದೆಯಪ್ಪ ಅಂದರೆ ಆ ಇಲ್ಲೊಂದು ಪ್ರಶ್ನೆ ಇದೆ ಈ ತರ, ಆಗ್ನೇಯವು ಉತ್ತರವಾದರೆ, ನೋಡ್ರಿ, ಆಗ್ನೇಯವು ಉತ್ತರವಾದರೆ ಈಶಾನ್ಯವು ಪಶ್ಚಿಮವಾಗುತ್ತದೆ ಮತ್ತು ಹೀಗೆ ಪಶ್ಚಿಮ ಏನಾಗುತ್ತದೆ ಅಂತ ಪ್ರಶ್ನೆ ಕೇಳೋಣ. ನೋಡ್ರಿ, ದಿಕ್ಕುಗಳನ್ನ ಅವ್ರೇನ್ ಮಾಡಿಬಿಟ್ರಪ್ಪ ಅಂದ್ರ ಚೇಂಜಸ್ಗಳನ್ನ ಮಾಡ್ಯಾರ. ಈಗ ನಾರ್ಮಲ್ ಆಗಿ ನಿನಗೆ ಇಂಥವು ಗೊತ್ತಿರ್ಲಿಕ್ಕಪ್ಪ ಅಂದ್ರೆ ಏನ್ ಮಾಡಬೇಕಪ್ಪ ಅಂದ್ರೆ ಮೊದಲ ಒರಿಜಿನಲ್ ದಿಕ್ಕುಗಳು ಹೆಂಗಿರ್ತಾವ ನೋಡ್ಕೊಡ್ರಿ. ನಿನ್ನ ಬಲಕ್ಕಿರುವುದೇ ಯಾವಾಗ್ಲೂ ಏನಾಗಿರ್ತದಪ್ಪ ಅಂದ್ರೆ ಪೂರ್ವ ಆಗಿರ್ತದ. ನಿನ್ನ ಬಲಕ್ಕಿರುವುದೇ ಯಾವಾಗ್ಲೂ ಪೂರ್ವ, ನಿನ್ನ ಎಡಕ್ಕಿರುವುದೇ ಪಶ್ಚಿಮ, ನಿನ್ನ ಮೇಲಿರುವುದೇ ಉತ್ತರ, ಕೆಳಗಡೆ ಇರುವುದೇ ದಕ್ಷಿಣ. ಇದು ಒರಿಜಿನಲ್ ದಿಕ್ಕು. ಇನ್ನು ಅದ್ರ ಒಳಗಡೆ ಉಪದಿಕ್ಕುಗಳು ಹೆಂಗಿರ್ತಾವು, ಒಂದು ಕ್ರಾಸ್ ಹೊಡೆದ ಮೇಲೆ ವೀಣಾ ಅಂತ ಹೆಸರು ಬರಿ ಅಂತ ಹೇಳಿ, ವೀಣಾ, ಹೌದಾ? ಇದು ವಾಯುವ್ಯ, ಇದು ಈಶಾನ್ಯ, ನೈಋತ್ಯ, ಆಗ್ನೇಯ. ಇದು ಒರಿಜಿನಲ್ ದಿಕ್ಕಿತ್ತು. ಇದನ್ನ ಏನ್ ಮಾಡಿಬಿಟ್ಟಾರ ಈಗ ಚೇಂಜಸ್ ಮಾಡ್ಯಾರ, ಚೇಂಜಸ್ ಮಾಡಿಬಿಟ್ಟಾರ, ಚೇಂಜಸ್ ಮಾಡಿಬಿಟ್ಟಾರ. ಯಾವ ತರ ಚೇಂಜಸ್ ಆಗೈತೆ ನೋಡ್ರಿ. ಆಗ್ನೇಯವು ಉತ್ತರವಾದರೆ ಅಂತ, ಆಗ್ನೇಯ ಇಲ್ಲೈತಿ, ಆಗ್ನೇಯ ಒರಿಜಿನಲ್ ದಿಕ್ಕಿನಾಗ ಇಲ್ಲೈತಿ. ಅದನ್ನ ಏನ್ ಮಾಡಿಬಿಟ್ಟಾರ, ಇದನ್ನ ಉತ್ತರ ಅಂತ ಮಾಡ್ಯಾರ. ಇದು ಉತ್ತರ ಅಂದ್ರೆ ಇದು ಆಟೋಮೆಟಿಕ್ ಏನಿದೆ ಏನಾಗ್ತದ, ದಕ್ಷಿಣ ಆಗ್ತದ. Common sense. ಇದು ಉತ್ತರ ಅಂದ್ರ ಉತ್ತರ ಅಪೋಸಿಟ್ ಯಾವಾಗ್ಲೂ ಏನಾಗಿರ್ತದ, ದಕ್ಷಿಣ ಇರ್ತದ, ಹೌದಾ? ಇದು ಉತ್ತರ ಅಂದ್ರ ಉತ್ತರ ಅಪೋಸಿಟ್ ದಕ್ಷಿಣ ಐತಿಲ್ಲ, ಹಾಗಾದ್ರೆ ಆಗ್ನೇಯನ ಉತ್ತರ ಮಾಡ್ಯಾರತ್ತ, ಇದು ದಕ್ಷಿಣ ಆಯ್ತು. ನೆಕ್ಸ್ಟ್ ನೋಡ್ರಿ, ಈಶಾನ್ಯವು ಪಶ್ಚಿಮವಾಗ್ತದತ್ತ. ಇದು ಈಶಾನ್ಯ ದಿಕ್ಕಿದು, ಒರಿಜಿನಲ್ದಾಗ ಈಶಾನ್ಯ ದಿಕ್ಕಿದು. ಈ ಈಶಾನ್ಯನ ಏನ್ ಮಾಡ್ಯಾರತ್ತ, ಪಶ್ಚಿಮ ಮಾಡ್ಯಾರ ಅವ್ರು. ಈಶಾನ್ಯನ ಪಶ್ಚಿಮ ಮಾಡ್ಯಾರ ಅಂದ್ರ ಇದು ಏನಾಯ್ತು, ಪೂರ್ವ ಆಗ್ಲೇಬೇಕು, ಪೂರ್ವ ಆಗೇ ಇರ್ತದ, ಹೌದಾ? ಪೂರ್ವ ಆಯ್ತು. ನಮಗೇನ್ ಕ್ವಶನ್ಸ್ ಕೇಳ್ಯಾರ, ಹೀಗೆ ಪಶ್ಚಿಮ ದಿಕ್ಕು ಏನಾಗ್ತದ, ಈ ಪಶ್ಚಿಮ ದಿಕ್ಕು ಏನಾಗ್ತದ, ಈ ಪಶ್ಚಿಮ ದಿಕ್ಕ ಇಲ್ಲಿ ಬರ್ಬೇಕಾಗಿತ್ತು, ಪಶ್ಚಿಮ ಎಲ್ಲಿ ಬಂದ್ಬಿಟ್ಟೈತಿ, ಈಗ ಇಲ್ಲಿ ಬಂದೈತಿ. ಹಾಗಾದ್ರೆ ಈ ಪಶ್ಚಿಮ ದಿಕ್ಕು ಏನಾಗ್ತದಂತ ಕ್ವಶನ್ಸ್ನ ಕೇಳ್ಯಾರ. ಸರ್ ನೀವು ಕಾಮನ್ ಸೆನ್ಸ್ನಾಗ ಈ ಸದ್ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಪೂರ್ವ ಐತಿ, ಇದು ದಕ್ಷಿಣ ಐತಿ, ಇದು ಪೂರ್ವ ಐತಿ, ಇದು ದಕ್ಷಿಣ ಐತಿ. ಪೂರ್ವ ಮತ್ತು ದಕ್ಷಿಣದ ನಡುವಿನ ದಿಕ್ಕು ಏನಾಗಿರ್ತೈತಿ ನೋಡ್ರಿ, ಯಾವಾಗಲೂ ಪೂರ್ವ ಮತ್ತು ದಕ್ಷಿಣ ದಿಕ್ಕು ನಡುವಿನ ದಿಕ್ಕು ಏನಾಗಿರ್ತದ, ಆಗ್ನೇಯ ಆಗಿರ್ತದ. ಹಾಗಾದ್ರೆ ಇಲ್ಲಿ ಪಶ್ಚಿಮ ದಿಕ್ಕು ಏನಾಗಿರ್ತದಪ್ಪ ಅಂದ್ರ ಆಗ್ನೇಯ ಆಗಿರ್ತದ. ಹಾ ಹೌದಾ? ಪಶ್ಚಿಮ ದಿಕ್ಕ ಇದ್ರ ಒಳಗಡೆ ಪೂರ್ವ ಮತ್ತು ದಕ್ಷಿಣದ ನಡುವಿನ ದಿಕ್ಕು ಯಾವಾಗಲೂ ಏನಾಗಿರ್ತದಪ್ಪ ಅಂದ್ರ ಆಗ್ನೇಯ ಆಗಿರ್ತದ. ಹೀಗಾಗಿ ರೈಟ್ ಆನ್ಸರ್ ಏನಪ್ಪಾ ಅಂದ್ರ ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ, ಆಗ್ನೇಯ ದಿಕ್ಕು. ಒಂದ್ ವೇಳೆ ನಿಮ್ಗ ಆ ಸರ್ ಇದು ಉತ್ತರ ದಿಕ್ಕು ಏನಾಗಿರ್ತದ ಅಂತ ಕ್ವಶನ್ಸ್ ಕೇಳಿದ ಅಂತ ತಿಳ್ಕೊ. ಉತ್ತರ ದಿಕ್ಕು ಏನಾಗಿರ್ತದ, ಉತ್ತರ ದಿಕ್ಕು ಎಲ್ಲಿ ಬರ್ತೈತಿ ನೋಡ್ರಿ, ಉತ್ತರ ದಿಕ್ಕು ಇಲ್ಲೈತೆ, ಹೌದಾ? ಉತ್ತರ ದಿಕ್ಕು ಇಲ್ಲೈತಿ. ನೀವು ಇಲ್ಲಿ ಪಶ್ಚಿಮ ಮತ್ತು ನೀವೇನ್ ಮಾಡಕಪ್ಪ ಅಂದ್ರೆ ಈಶಾನ್ಯ ಮತ್ತು ಈ ಉತ್ತರ ದಿಕ್ಕಿನ ನಡುವೆ ಏನಾಗಿರ್ತದೆ, ಯಾವ ದಿಕ್ಕಾಗಿರ್ತೈತಿ, ಅಥವಾ ಆ ನೀವು ಯಾವ ತರ ನೋಡ್ಕೋಬೇಕಪ್ಪ ಅಂದ್ರೆ ಇಲ್ಲಿ ಉಪದಿಕ್ಕುಗಳದಾವಲ್ಲ, ಉಪದಿಕ್ಕುಗಳು ಒಂದು ಆಗ್ನೇಯ ಇಲ್ಲೈತಿ, ಆಗ್ನೇಯ ಅಪೋಸಿಟ್ ಇದು ಏನಾಗಿರ್ತೈತಿ, ಈಗ ಇದು ವಾಯು ಆಗಿರ್ತೈತಿ. ಆಗ್ನೇಯ ಅಪೋಸಿಟ್ ಇದು ಏನಾಗಿರ್ತೈತಿ, ವಾಯು ಆಗಿರ್ತೈತಿ. ಈಗ ದಕ್ಷಿಣ ಮತ್ತು ಏನಪ್ಪಾ ಅಂದ್ರ ಇದು ಪಶ್ಚಿಮ, ದಕ್ಷಿಣ ಮತ್ತು ಪಶ್ಚಿಮ ಎಲ್ಲೈತಿ, ದಕ್ಷಿಣ ಮತ್ತು ಪಶ್ಚಿಮ ನಡುವೆ ದಿಕ್ಕ ಇದು ಏನಾಗಿರ್ತದಪ್ಪ ಅಂದ್ರ ನೈಋತ್ಯ ಆಗಿರ್ತದ.
ಹೌದಾ? ಇದು ನೈಋತ್ಯ, ಇದು ಏನಾಗಿರ್ತದಪ್ಪ ಅಂದ್ರೆ ಇದು ಈಶಾನ್ಯ ಆಗಿರ್ತದ. ಓಕೆ, ಈ ಥರ ದಿಕ್ಕುಗಳ ಮೇಲೆ ಯಾವ್ದಾದ್ರು ಕ್ವಶನ್ಸ್ನ ಕೊಟ್ಟಾಗ ಈ ಥರ ನಾವು ಚೇಂಜಸ್ಗಳನ್ನು ಮಾಡಿ ಕೊಟ್ಟಿರ್ತಾರೆ, ನಾವು ಕೂಡ ಚೇಂಜಸ್ಗಳನ್ನು ಮಾಡಬೇಕು. ಇನ್ನು ನೆಕ್ಸ್ಟ್ ಇದನ್ನು ಬಿಟ್ರೆ ಓಕೆ, ಇದು ಒಂದು ಕ್ವಶನ್ಸ್ ಇದು ಇತ್ತು. ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತೇಳಿ ನೋಡ್ರಿ, ಒಂದಿಷ್ಟು ಕ್ವಶನ್ಸ್ಗಳು ಕಟ್ ಆಗಿದಾವ್ರಿ. ಪ್ರಶ್ನೆ ಏನಿದೆ ಅಂತೇಳಿ ನೋಡ್ರಿ. ಲೋಕೇಶ್ ತನ್ನ ಮನೆಯಿಂದ ಉತ್ತರಕ್ಕೆ ಹದಿನೈದು ಕಿಲೋಮೀಟರ್ ನಡೆದು ನಂತರ ಪಶ್ಚಿಮಕ್ಕೆ ತಿರುಗಿ ಹತ್ತು ಕಿಲೋಮೀಟರ್ ನಡೆದು ನಂತರ ದಕ್ಷಿಣಕ್ಕೆ ತಿರುಗಿ ಐದು ಕಿಲೋಮೀಟರ್ ನಡೆಯುತ್ತಾನೆ. ಕೊನೆಗೆ ಪೂರ್ವಕ್ಕೆ ತಿರುಗಿ ಹತ್ತು ಕಿಲೋಮೀಟರ್ ಚಲಿಸಿದ ಅವನು ಈಗ ತನ್ನ ಮನೆಯಿಂದ ಯಾವ ದಿಕ್ಕಿನಲ್ಲಿದ್ದಾನೆ ಅಂತ ಪ್ರಶ್ನೆ ಇದೆ. ಇದು ಬರೀ ದಿಕ್ಕಿನ ಮೇಲೆ ಕ್ವಶನ್ಸ್ನ ಕೇಳ್ತಾರೆ. ಲೋಕೇಶ್ ತನ್ನ ಮನೆಯಿಂದ ಉತ್ತರಕ್ಕೆ ಹದಿನೈದು ಕಿಲೋಮೀಟರ್ ಅಂದ್ರೆ ಇದು ಇಲ್ಲಿ ಅಂತ ಆರಂಭ ಸ್ಥಳ. ಉತ್ತರಕ್ಕೆ ಹದಿನೈದು ಕಿಲೋಮೀಟರ್ ಮ್ಯಾಗ ಹೋಗ್ತಾನೆ ಅನ್ನೋದಾದ್ರೆ ಚಲಿಸ್ರಿ ಅವನು ಉತ್ತರಕ್ಕೆ ಎಷ್ಟು ಹೋದ? ಹದಿನೈದು ಕಿಲೋಮೀಟರ್ ಹೋದ ನಡೆದು ನಂತರ ಪಶ್ಚಿಮಕ್ಕೆ ತಿರುಗ್ತಾನ. ಪಶ್ಚಿಮ ಅಂದ್ರೆ ಈ ಸೈಡ್, ಪಶ್ಚಿಮ ಅಂತಂದಾಗ ಹತ್ತು ಕಿಲೋಮೀಟರ್ ಬರ್ತಾನೆ. ಪಶ್ಚಿಮಕ್ಕೆ ಹತ್ತು ಕಿಲೋಮೀಟರ್ ನಡೆದು ನಂತರ ದಕ್ಷಿಣಕ್ಕೆ ತಿರುಗಿ ಐದು ಕಿಲೋಮೀಟರ್. ದಕ್ಷಿಣಕ್ಕೆ ತಿರುಗಿ ಐದಪ್ಪ ಅಂದ್ರೆ ಇದು ಟೋಟಲ್ ಹದಿನೈದು ಐತಿ. ದಕ್ಷಿಣಕ್ಕಂದ್ರೆ ಐದು ಅಂದ್ರೆ ಇಷ್ಟೇ ತೊಗೊಂಬರ್ರಿ ಐದು ಕಿಲೋಮೀಟರ್. ಇನ್ನ ಮುಂದಿನ ಹತ್ತು ಕಿಲೋಮೀಟರ್ ಉಳಿತದ ಅಂದಂಗ. ಇಲ್ಲಿಕಂದ್ರೆ ಇದನ್ನ ಇನ್ನೊಂದು ಸ್ವಲ್ಪ ದೊಡ್ಡದು ಮಾಡಿಬಿಡ್ರಿ, ನಿಮ್ಗೆ ಕನ್ಫ್ಯೂಸ್ ಆಗ್ತದೆ. ಟೋಟಲ್ ಇಲ್ಲಿ ಇದು ಆರಂಭ ಸ್ಥಳ ಅಂತ ಮಾಡ್ರಿ. ಇಲ್ಲಿ ನಿಂತ್ರ ಇಲ್ಲಿ ಹದಿನೈದು ಕಿಲೋಮೀಟರ್ ಆಗ್ಯದ. ಇಲ್ಲಿ ನಿಂತ್ರ ಈಗ ದಕ್ಷಿಣಕ್ಕೆ ಇವ ಐದು ಕಿಲೋಮೀಟರ್ ಬಂದ, ಈಗ ಐದು ಕಿಲೋಮೀಟರ್ ನಡೀತಾನೆ. ಕೊನೆಗೆ ಪೂರ್ವಕ್ಕೆ ತಿರುಗಿ ಹತ್ತು ಕಿಲೋಮೀಟರ್ ನಡೀತಾನೆ. ಕೊನೆಗೆ ಪೂರ್ವಕ್ಕೆ ತಿರುಗಿ ಹತ್ತು ಕಿಲೋಮೀಟರ್ ನಡೀತಾನೆ. ಇಲ್ಲಿ ನಿಂತ್ರ ಇದು ಹತ್ತದಂದ್ರೆ ಇದನ್ನು ಕೂಡ ಏನಾಗಿರ್ತದೆ, ಹತ್ತಾಗಿರ್ತದೆ. ಓಕೆ, ಇಲ್ಲಿ ಬಂದು ನಿಂತ, ಈಗ ಇಲ್ಲಿಗೆ ಬಂದು ನಿಂತಾನೆ. ಇದು ಆರಂಭ ಸ್ಥಳ, ಇದು ಅಂತ್ಯ ಸ್ಥಳ. ಹೌದಾ? ಹತ್ತು ಕಿಲೋಮೀಟರ್ ಚಲಿಸಿದ ಅವನು ಈಗ ತನ್ನ ಮನೆಯಿಂದ ಯಾವ ದಿಕ್ಕಿನಲ್ಲಿದ್ದಾನೆ? ತನ್ನ ಮನೆಯಿಂದ ಯಾವ ದಿಕ್ಕಿನಲ್ಲಿದ್ದಾನ? ತನ್ನ ಮನೆ ಇಲ್ಲೈತಿ. ತನ್ನ ಮನೆಯಿಂದ ಇವ ಯಾವ ದಿಕ್ಕಿನಲ್ಲಿದ್ದಾನೆ? ಭಾಳ ಸಿಂಪಲ್ ಆಗಿ ಹೇಳ್ಬೋದು. ಇವ ಯಾವ ದಿಕ್ಕಿಗೆ ಅದ ನೋಡ್ರಿ, ತನ್ನ ಮನೆ ಇಲ್ಲೈತಿ. ತನ್ನ ಮನೆಯಿಂದ ಮನೆಯಿಂದ ನೋಡ್ಕೋತ ಹೋದೆವು ಅಂದ್ರೆ ಇದು ಯಾವ ದಿಕ್ಕಾಗ್ತದೆ? ಮ್ಯಾಗಿಂದ ಉತ್ತರ ಆಗ್ತದ. ಹೀಗಾಗಿ ಆತ ಯಾವ ದಿಕ್ಕಿಗೆ ಇರ್ತಾನಪ್ಪ ಅಂದ್ರೆ ಉತ್ತರ ದಿಕ್ಕಿಗೆ ಇರ್ತಾನೆ. ಅಥವಾ ತಾನು ನಿಂತ ಸ್ಥಳದಿಂದ ತನ್ನ ಮನೆ ಯಾವ ಕಡೆ ಇದೆ ಅಂತ ಕ್ವಶನ್ಸ್ ಕೇಳಿದ್ನಪ್ಪ ಅಂದ್ರೆ ತನ್ನ ಮನೆ ಯಾವ ಕಡೆ ಇತ್ತಪ್ಪ ಅಂದ್ರೆ ದಕ್ಷಿಣ ಆಕಿತ್ತು. ಹೌದಾ? ಅವ್ರೇನು ಕೇಳಿದ್ರಿ ಇಲ್ಲಿ? ಚಲಿಸಿದ ಅವನು ಈಗ ತನ್ನ ಮನೆಯಿಂದ ಈಗ ತನ್ನ ಮನೆಯಿಂದ ಯಾವ ದಿಕ್ಕಿನಲ್ಲಿದ್ದಾನೆ? ಯಾವ ದಿಕ್ಕಿನಲ್ಲಿದ್ದ? ಮ್ಯಾಲದ ನಾವು. ಹೀಗಾಗಿ ಉತ್ತರ ದಿಕ್ಕಿನಲ್ಲಿ ಆತ ಕಂಡು ಬರ್ತಾನೆ. ಹೌದಾ? ಇನ್ನ ನೆಕ್ಸ್ಟ್ ಇನ್ನೊಂದು ಪ್ರಶ್ನೆಯನ್ನ ನಾ ಇಲ್ಲಿ ಡಿಸ್ಕಸ್ನ ಮಾಡ್ತೇನೆ. ಓಕೆ, ಕ್ವಶನ್ಸ್ ಏನಿದೆ ನೋಡ್ರಿ, ಕ್ವಶನ್ಸ್ ಈ ತರ ಇದೆ. ಸರ್, ಪಾಯಿಂಟ್ ಎಕ್ಸ್ನಿಂದ ಪ್ರಾರಂಭಿಸಿ ಜಯಂತ್ ಪಶ್ಚಿಮಕ್ಕೆ ಹದಿನೈದು ಮೀಟರ್ ನಡೆದರು, ಎಡಕ್ಕೆ ತಿರುಗಿ ಇಪ್ಪತ್ತು ಮೀಟರ್ ನಡೆದರು, ನಂತರ ಎಡಕ್ಕೆ ತಿರುಗಿ ಹದಿನೈದು ಮೀಟರ್ ನಡೆದು, ಇದಾದ ನಂತರ ತನ್ನ ಬಲಕ್ಕೆ ತಿರುಗಿ ಹನ್ನೆರಡು ಮೀಟರ್ ನಡೆದು, ಎಕ್ಸ್ನಿಂದ ಜಯಂತ್ ಈಗ ಎಷ್ಟು ದೂರ ಮತ್ತು ಯಾವ ದಿಕ್ಕಿನಲ್ಲಿದ್ದಾನೆ ಅಂತ ಪ್ರಶ್ನೆ ಇದೆ. ಅವ್ರು ಏನು ಕೊಟ್ಟಿರ್ತಾರೋ ಇದನ್ನ ಒಂದ್ಸತ ಓದಿಕೊಂಡಾದ್ಮೇಲೆ ನೆಕ್ಸ್ಟ್ ಹಾಕೋ ಸ್ಟೆಪ್ಪನೇ ನಕ್ಷೆ, ನೀವು ನಕ್ಷೆ ಹಾಕೊಂಡ್ಬಿಡು. ಪಾಯಿಂಟ್ ಎಕ್ಸ್ನಿಂದ ಪ್ರಾರಂಭಿಸಿ ಜಯಂತ್ ಪಶ್ಚಿಮಕ್ಕೆ ಹದಿನೈದು ಮೀಟರ್ ನಡೀತಾನೆ. ನೋಡ್ರಿ, ಇದೊಂದು ಪಾಯಿಂಟ್.
ಇದಕ್ಕಿಂತ ಪಶ್ಚಿಮಕ್ಕೆ ಎಷ್ಟಪ್ಪ ಅಂದ್ರೆ ಹದಿನೈದು ಮೀಟರ್. ಪಶ್ಚಿಮ ಅಂತಂತಂದು ಈ ಸೈಡ್ ಬರುತ್ತೆ. ಪಶ್ಚಿಮಕ್ಕೆ ಎಷ್ಟು ಬಂದ ಈಗ? ಹದಿನೈದು. ಪಶ್ಚಿಮಕ್ಕೆ ಹದಿನೈದು ಮೀಟರ್ ಬಂದ. ಎಡಕ್ಕೆ ತಿರುಗಿ ಇಪ್ಪತ್ತು ಮೀಟರ್. ಎಡಕ್ಕೆ ತಿರುಗಿ ಅಂದ್ರೆ ಕೆಳಗಿನ ಲೆಫ್ಟ, ಮ್ಯಾಗಿನ ರೈಟ. ಎಡಕ್ಕೆ ತಿರುಗಿ ಎಷ್ಟಪ್ಪ ಅಂದ್ರೆ ಇಪ್ಪತ್ತು, ಇಪ್ಪತ್ತು ಬಂದ. ಎಡಕ್ಕೆ ತಿರುಗಿ ಇಪ್ಪತ್ತು ಮೀಟರ್ ನಡೆದರು. ನಂತರ ಎಡಕ್ಕೆ ತಿರುಗಿ ಮತ್ತೆ ಹದಿನೈದು. ನಂತರ ಎಡಕ್ಕೆ ತಿರುಗಿ ಅಂತಂತಂದಾಗ ಇದು ಲೆಫ್ಟ, ಇದು ರೈಟ್ ಆಗ್ತದೆ. ಎಡಕ್ಕೆ ತಿರುಗಿ ಹದಿನೈದು ಅಂದ್ರೆ ಇದು ಹದಿನೈದು ಅದಪ್ಪ ಅಂದ್ರೆ ಇದು ಹದಿನೈದು ಅಂದ್ರೆ ಇದನ್ನು ಕೂಡ ಸ್ಟೇಟ್ ತೊಗೊಂಬರಿ, ಇದನ್ನು ಹದಿನೈದೇ ಇರಬೇಕು. ಹದಿನೈದು ಹದಿನೈದು ಮೀಟರ್ ನಡೆದು ಇದಾದ ನಂತರ ತನ್ನ ಬಲಕ್ಕೆ ತಿರುಗಿ ಹನ್ನೆರಡು ಮೀಟರ್ ನಡೀತಾನ. ಇದಾದ ನಂತರ ತನ್ನ ಬಲಕ್ಕೆ ತಿರುಗಿ ಹನ್ನೆರಡು ಮೀಟರ್, ಬಲಕ್ಕೆ ತಿರುಗಿ ಹನ್ನೆರಡು ಮೀಟರ್ ನಡೀತಾನಪ್ಪ ಅಂದ್ರ ಇಲ್ಲಿ ನೋಡ್ರಿ, ಹಿಂಗೆ ಹೊಂಟಿರ್ತಾನ. ಇದು ಹೊಂಟಾಗ ಮ್ಯಾಗ ಲೆಫ್ಟ, ಕೆಳಗಡೆ ರೈಟ್. ಕೆಳಗಡೆ ರೈಟ್ ಅಪ್ಪ ಅಂದ್ರೆ ಕೆಳಗಡೆ ಕಳಿಸ್ರಿ. ಕೆಳಗಡೆ ಎಷ್ಟಪ್ಪ ಅಂದ್ರೆ ಹನ್ನೆರಡು ಮೀಟರ್. ಓಕೆ, ಇಲ್ಲಿ ನಾವು ಬರ್ದಿದ್ದು ಕಾಣಿಸ್ಲಿಕ್ಕಪ್ಪ ಅಂದ್ರೆ ಕೆಳಗಡೆ ನೀವು ಹನ್ನೆರಡು ಅಂತ ಬರ್ಕೊರಿ, ಹನ್ನೆರಡು. ಎಕ್ಸ್ನಿಂದ ನೋಡ್ರಿ, ಇದು ಎಕ್ಸ್ನಿಂದ ಇದು ಪಾಯಿಂಟ್ ಆರಂಭ ಮಾಡಿದ ಇಲ್ಲ, ಇದು ಸ್ಟಾರ್ಟಿಂಗ್ ಇದು ಎಕ್ಸ್ನಿಂದ ಜಯಂತ್ ಈಗ ಎಷ್ಟು ದೂರ ಮತ್ತು ಯಾವ ದಿಕ್ಕಿನಲ್ಲಿದ್ದಾನೆ? ಎಷ್ಟು ದೂರ ಅಂತಂತಂದಾಗ ಇದು ನೋಡ್ರಿ, ಇದಕ್ಕೆ ಸ್ಲೋಪ್ ಹಾಕೋದು. ಇದು ಇಪ್ಪತ್ತದಂದ್ರೆ ಇದನ್ನು ಇಪ್ಪತ್ತು ಇರ್ತದೆ. ಇದು ಇಪ್ಪತ್ತು, ಮುಂದೆ ಕೆಳಗಡೆ ಹನ್ನೆರಡು ಹೋಗ್ಯಾನ. ಇಪ್ಪತ್ತು ಕೆಳಗಡೆ ಏನೋ ಹನ್ನೆರಡು ಹೋಗ್ಯಾನ. ಟೋಟಲ್ ಇಪ್ಪತ್ತು ಒಂದು ಹನ್ನೆರಡು ಕೂಡಿಸಿದಾಗ ಎಷ್ಟಾಯ್ತು? ಮೂವತ್ತೆರಡು ಆಯ್ತು. ಹೌದಾ? ಇಪ್ಪತ್ತು ಒಂದು ಹನ್ನೆರಡು ಕೂಡಿಸಿದಾಗ ಟೋಟಲ್ ಎಷ್ಟಾಯ್ತು? ಅದು ಮೂವತ್ತ ಎರಡು ಆಯ್ತು. ಮತ್ತು ಯಾವ ದಿಕ್ಕಾಯ್ತದ? ಮೂವತ್ತೆರಡು ಕೆಳಗೆ ದಿಕ್ಕು, ಕೆಳಗಿನ ದಿಕ್ಕು ಯಾವುದು? ದಕ್ಷಿಣ. ಆಪ್ಷನ್ ಸಿ ಏದಾಗೈತಿ. ಎ ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಸರ್, ಈ ಥರ ಪ್ರಶ್ನೆಗಳನ್ನು ನಿಮ್ಗೆ ಎಲ್ಲಿ ಕೇಳ್ತಾನಪ್ಪ ಅಂದ್ರೆ ಈ N M M S ಮತ್ತು N T S C ಎಕ್ಸಾಮ್ಸ್ನಲ್ಲಿ ಕೇಳ್ತಿರ್ತಾರೆ. ಇವೆಲ್ಲ ಚಾಪ್ಟರ್ ಆಲ್ರೆಡಿ ನಾನು ಹೇಳಿದ್ದೀನಿ. ಇಲ್ಲಿ ಬರೀ ಕ್ವಶನ್ ಪೇಪರ್ಗಳನ್ನು ಬಿಡಿಸ್ತಿರ್ತೀನಿ. ಡೈರೆಕ್ಷನ್ಸ್ ರಿಲೇಟೆಡ್ ಚಾಪ್ಟರ್ಗಳು, ಕ್ವಶನ್ಸ್ಗಳು ಇವೆಲ್ಲ ಇದೇ ಥರ ಎಲ್ಲ ಚಾಪ್ಟರ್ ಕ್ವಶನ್ಸ್ಗಳನ್ನು ಕೂಡ ಬಿಡಿಸ್ತೀನಿ. ಮೆಂಟಲ್ ಅಬಿಲಿಟಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡಿ. ನಿಮ್ಮ ಎಕ್ಸಾಮ್ಸ್ಗಳು ಇವು ಡಿಸೆಂಬರು ಬಿಟ್ಟರೆ ಜನವರಿ ಒಳಗಡೆ ನಡೀತಿರ್ತಾವ. ಅದಕ್ಕೆಲ್ಲ ಹೆಲ್ಪ್ ಆಗಲಿ ಅಂತೇಳಿ ಈಗಲಿಂದನೇ ಪ್ರಿಪ್ರೇಷನ್ಸ್ ಮಾಡಿರಿ. ಇದು ಸ್ಕಾಲರ್ಶಿಪ್ ಎಕ್ಸಾಮ್ಸ್ ಒಂದು ಸಲ ಪಾಸ್ ಆದ್ರಪ್ಪ ಅಂದ್ರೆ ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ಗಳನ್ನು ತಾವು ಪಡಿತೀರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಧನ್ಯವಾದಗಳು.